ಫ್ರೀಜರ್ನಲ್ಲಿ ಬೆಟ್ಟದಂತೆ ಸೇರ್ತಾ ಇರುವಂಥ ಐಸ್ ಗಡ್ಡೆನ ನಿಮಿಷದಲ್ಲೇ ಕರಗಿಸಿ ಮತ್ತೆ ಐಸ್ ಗಡ್ಡೆಗಳು ಸೇರದಿರೋ ಹಾಗೆ ಮಾಡೋದಕ್ಕೆ ಮನೇಲಿರುವಂಥ ಈ ಒಂದು ವಸ್ತು ಸಾಕು. ಅದೇನು ಅನ್ನೋದು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಇದ್ರ ಜೊತೆಗೆ ಇನ್ನೂ ಕೆಲವು ಯೂಸ್ ಆಗುವಂಥ kitchen tips ಕೂಡ ನೋಡೋಣ. Hi friends, welcome back to my channel maneye manthralaya. ನೀವೇನಾದರೂ ಈ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಚಾನಲ್ಗೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಈಗ ವಿಡಿಯೋ ಏನು ಅಂತ ನೋಡೋಣ. ನಾವು ಹೊಸ ಪೊರ್ಕೆನ ಮನೆಗೆ ತಂದಮೇಲೆ ಅದನ್ನು ಯೂಸ್ ಮಾಡೋದಕ್ಕೂ ಮುಂಚೆ ಮೊದಲು ಮಾಡೋ ಕೆಲಸ ಏನು ಅಂದರೆ ಅದರಲ್ಲಿರೋ ಅಂಥ ಧೂಳನ್ನೆಲ್ಲ ಕೊಡವಿ ಅದನ್ನು ಯೂಸ್ ಮಾಡ್ತಾ ಇರ್ತೀವಿ. ಇನ್ಮೇಲೆ ಈ ಕೆಲಸ ಮಾಡೋದ್ರ ಜೊತೆಗೆ ಇನ್ನೊಂದು ಕೆಲಸ ಕೂಡ ಮಾಡಬೇಕಾಗುತ್ತೆ. ಅದೇನು ಅಂದರೆ ಹೊಸ ಪೊರ್ಕೆನಲ್ಲಿರುವಂಥ ಧೂಳನ್ನೆಲ್ಲ ಚೆನ್ನಾಗಿ ತಟ್ಟಿ ತಗೊಂಡಾದ್ಮೇಲೆ ಇದ್ರ ಮೇಲ್ಗಡೆ ನಾವು ಪ್ಲಾಸ್ಟರ್ನ ಹಾಕೋಬೇಕು. ನೋಡಿ, ಪ್ಲಾಸ್ಟರ್ನ ಏನಕ್ಕೆ ಹಾಕೋಬೇಕು ಅಂದರೆ ನಾವು ಹೊಸ ಪೊರ್ಕೆ ತಂದಿದ್ದಾಗ ನೋಡಿ ಈ ಜಾಗದಲ್ಲಿ ಅಂದರೆ ಪ್ಲಾಸ್ಟಿಕ್ನ ಮುಂದಕ್ಕೂ ಪೊರ್ಕೆ ಕಡ್ಡಿ ಎಲ್ಲ ಕಾಣಿಸ್ತಿರ್ತಲ್ವಾ, ಈ ಜಾಗದಲ್ಲಿ ಸ್ವಲ್ಪ ಗ್ಯಾಪ್ ಇಟ್ಟು ಒಂದು ಕಂಬಿನ ಚಿಕ್ಕದಾಗಿ ಸುತ್ತಿರ್ತಾರೆ. ಪೊರ್ಕೆನಲ್ಲಿರುವಂಥ ಕಡ್ಡಿಗಳೆಲ್ಲ ಬಿಚ್ಕೊಳ್ದಿರೋದಕ್ಕೋಸ್ಕರ ಈ ಕಂಬಿನ ಸುತ್ತಿದಾಗ್ಲೂ ನಾವ್ ಇದನ್ನ ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಇದರಿಂದ ಕಡ್ಡಿಗಳೆಲ್ಲ ಉದುರೋಗ್ತಾ ಇರುತ್ತೆ. ಈ ತರ ಪೊರ್ಕೆಯಿಂದ ಕಡ್ಡಿಗಳು ಬಿಚ್ಕೊಳ್ದಿರೋದಕ್ಕೋಸ್ಕರ ನೋಡಿ ಈ ಜಾಗದಲ್ಲಿ ನಾವು ಪ್ಲಾಸ್ಟರ್ನ ಗಟ್ಟಿಯಾಗಿ ಹಾಕೋಬೇಕಾಗುತ್ತೆ. ಈ ತರ ನಾವು ಪ್ಲಾಸ್ಟರ್ನ ಪೊರ್ಕೆ ತಂದು ಹೊಸದ್ರಲ್ಲೇ ಹಾಕಿಟ್ಕೊಂಡು ಯೂಸ್ ಮಾಡೋದ್ರಿಂದ ಎರಡ್ ಮೂರ್ ತಿಂಗಳಿಗೆ ಹಾಳಾಗುವಂತ ಪೊರ್ಕೆ ಎಂಟತ್ತು ತಿಂಗಳಾದ್ರೂ ತುಂಬಾನೇ ಸ್ಟ್ರಾಂಗ್ ಆಗಿ ಹೇಗ್ ತಂದಿದ್ವೋ ಹಾಗೆ ಇರುತ್ತೆ. ನೋಡಿ, ಪ್ಲಾಸ್ಟರ್ನ ಇಷ್ಟುದ್ದಕ್ಕೆ ಸ್ವಲ್ಪನೂ ಗ್ಯಾಪ್ ಇಲ್ದೇನೆ ತುಂಬಾನೇ ಟೈಟ್ ಆಗಿಟ್ಟು ಹಾಕೊಂಡಿದೀನಿ. ಈ ತರ ಹಾಕಿಟ್ಕೊಂಡು ಇವಾಗ ನಾವು ಈ ಪೊರ್ಕೆನ ಯೂಸ್ ಮಾಡೋದ್ರಿಂದ ತುಂಬಾ ಹೆಚ್ಚಿನ ದಿನಗಳ ಕಾಲ ಬಾಳಿಕೆ ಬರುತ್ತೆ. ಕಡ್ಡಿ ಕೂಡ ಯಾವುದು ಉದುರೋಗೋದಿಲ್ಲ. ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ನೋಡೋಣ. ಗ್ಯಾಸ್ ಸ್ಟವ್ನ ಆನ್ ಮಾಡಿಕೊಂಡು ಅದ್ರ ಮೇಲ್ಗಡೆ ತವಾನ ಇಟ್ಕೊಂಡಿದ್ದೀನಿ. ಈಗ ತವಾ ಬಿಸಿ ಆದಮೇಲೆ ತವಾದಲ್ಲಿ ಅಕ್ಕಿನ ಸ್ವಲ್ಪ ಹಾಕೋತಾ ಇದೀನಿ. ಅಕ್ಕಿನ ಹಾಕೊಂಡು ಚೆನ್ನಾಗಿ ಬಿಸಿ ಆಗೋ ತನಕ ಹುರ್ಕೋಬೇಕು. ಗ್ಯಾಸ್ನ ನಾನು ಫುಲ್ ಫ್ಲೇಮಲ್ಲಿ ಇಟ್ಟು ಅಕ್ಕಿನ ಹುರ್ಕೋತಾ ಇದೀನಿ. ಈ ಕಬ್ಬಿಣ ತವಾದಲ್ಲಿ ಹುರ್ಕೊಳ್ಳೋದಕ್ಕೆ ಅಂತ ಒಂದು ರೀಸನ್ ಇದೆ. ಈ ಥರ ನಾವು ಅಕ್ಕಿನ ಹುರಿಯೋದ್ರಿಂದ ಅಕ್ಕಿ ತುಂಬ ಹೊತ್ತು ಬಿಸಿಯಾಗಿರುತ್ತೆ. ಅದಕ್ಕೋಸ್ಕರ ನಾನು ಕಬ್ಬಿಣದ ತವಾನ ತಗೊಂಡಿದ್ದೀನಿ. ಅಕ್ಕಿ ಕಲರು ಸ್ವಲ್ಪ ಚೇಂಜ್ ಆಗೋ ತನಕ ಅಕ್ಕಿನ ನಾವು ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೋತಾ ಇದೀನಿ. ಇವಾಗ ಈ ಬಿಸಿಯಾಗಿರೋ ಅಂಥ ಅಕ್ಕಿನ ಒಂದು ಪರ್ಸ್ನಲ್ಲಿ ಹಾಕಿಟ್ಕೋತಾ ಇದೀನಿ. ನೋಡಿ, ನಮಗೆ ಜ್ಯುವೆಲ್ರಿ ಶಾಪ್ನಲ್ಲೆಲ್ಲ ಕೊಡ್ತಿರ್ತಾರಲ್ವಾ, ಆ ಥರ ಇರುವಂಥ ಒಂದು ಪರ್ಸನ್ನ ಯೂಸ್ ಮಾಡ್ತಾ ಇದೀನಿ. ಈ ಪರ್ಸ್ನಲ್ಲಿ ಇವಾಗ ನಾನು ಅಕ್ಕಿನ ಹಾಕಿಟ್ಕೊಂಡಿದ್ದೀನಿ. ಅಕ್ಕಿ ಹಾಕಿಟ್ಕೊಂಡಿರೋ ಅಂಥ ಇದನ್ನು ನಾವು ಹಾಟ್ ಬ್ಯಾಗಾಗಿ ಯೂಸ್ ಮಾಡ್ಕೋಬೋದು. ಅಂದರೆ ನಾವು ಇದನ್ನು ನಮ್ಮ ಬಾಡಿಲಿ ಆಗುವಂಥ ಜಾಯಿಂಟ್ಸ್ ಪೇನ್ ನೋವಿಗೆ, ಹಾಗೆ ಮೊಣಕಾಲು, ಮೊಣಕೈ, ಇನ್ನು ಬೆನ್ನು ನೋವು ಈ ಥರ ಇರುವಂಥ ಜಾಗಗಳಲ್ಲಿ ಇದರಿಂದ ನಾವು ಒತ್ತಡ ಕೊಟ್ಕೋಬೋದು. ಇದರಲ್ಲಿ ನಾವು ಅಕ್ಕಿನ ಬಿಸಿ ಮಾಡಿ ಹಾಕೊಂಡಿರೋದ್ರಿಂದ ನೋವು ಎಲ್ಲಿದೆಯೋ ಅಲ್ಲೆಲ್ಲ ಇದು ಬ್ಲಡ್ ಸರ್ಕ್ಯುಲೇಷನ್ನ ಚೆನ್ನಾಗಿ ಆಗೋ ಥರ ಮಾಡಿ ನೋವನ್ನು ಆದಷ್ಟು ಬೇಗ ಕಡಿಮೆ ಆಗೋಗೆ ಮಾಡುತ್ತೆ. ಇದಷ್ಟೇ ಇಲ್ಲದೆ ಬಿಸಿ ಅಕ್ಕಿ ಹಾಕಿರೋ ಅಂಥ ಈ ಪರ್ಸನ್ ನಾವು ಚಿಕ್ಕ ಮಕ್ಕಳಿಗೆ ಹೆಚ್ಚಾಗಿ ಬರ್ತಿರೋ ಅಂಥ ಕಿವಿ ಕೆರಡೆ ನೋವು ಇರ್ಬೋದು ಅಥವಾ ಗಂಟಲು ನೋವು ಇರ್ಬೋದು, ಇವೆಲ್ಲನೂ ಹೋಗಿಸ್ಕೊಳ್ಳೋದಕ್ಕೆ ಇದನ್ನು ನಾವು ಉಪಯೋಗಿಸ್ಕೋಬೋದು. ಆನ್ಲೈನಲ್ಲಿ ಇದಕ್ಕೆ ಅಂತಲೇ ಕೆಲವೊಂದು ಹಾಟ್ ಪ್ಯಾಕ್ಸ್ ಎಲ್ಲ ಸಿಗ್ತಾ ಇದೆ. ಅದನ್ನೆಲ್ಲ ನಾವು ಕಾಸು ಕೊಟ್ಟು ತಗೊಳ್ಳೋದಕ್ಕೆ ಬದಲಾಗಿ ಮನೇಲಿ ಸುಮ್ಮನೆ ಇಟ್ಟಿರೋ ಅಂಥ ಈ ಥರ ಜ್ಯುವೆಲ್ರಿ ಪರ್ಸನ್ನ ಇದಕ್ಕೋಸ್ಕರ ಉಪಯೋಗಿಸ್ಕೋಬೋದು. ತುಂಬಾನೇ ಯೂಸ್ ಆಗುತ್ತೆ. ನೆಕ್ಸ್ಟ್ ಟೈಮ್ ಈ ಪರ್ಸನ್ನ ಯೂಸ್ ಮಾಡಬೇಕಾದಾಗ ಇದರಲ್ಲಿರೋ ಅಂಥ ಇದೇ ಅಕ್ಕಿನ ಬಿಸಿ ಮಾಡಿಕೊಂಡು ಯೂಸ್ ಮಾಡ್ಕೋಬೋದು. ಖಂಡಿತ ಈ ಟಿಪ್ಸ್ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಒಂದ್ಸರಿ ಏನಾದರೂ ಟ್ರೈ ಮಾಡಿ ನೋಡಿ. ನಾವು ಕಟ್ ಮಾಡಬೇಕಾಗಿರೋ ಅಂಥ ಈರುಳ್ಳಿ ಎಷ್ಟೇ ಇರಲಿ ಅದನ್ನ ನಾವು ನಿಮಿಷದಲ್ಲೇ ಕಟ್ ಮಾಡೋದಕ್ಕೋಸ್ಕರ ಸ್ಪೂನನ್ನು ಬಳಸ್ಕೊಳ್ಳೋಣ. ಅಂದರೆ ಈ ಥರ ಫೋರ್ಕ್ ಸ್ಪೂನ್ನ ಬಳಸೋದ್ರಿಂದ ತುಂಬಾ ತೆಳ್ಳಗೆ ನಾವು ಈರುಳ್ಳಿನ ಕಟ್ ಮಾಡ್ಕೋಬೋದು. ನಮ್ಮ ಕೆಲಸನೂ ತುಂಬಾ ಬೇಗ ಆಗುತ್ತೆ. ಹೇಗೇನೋ ನೋಡೋಣ. ಮೊದಲು ಈರುಳ್ಳಿ ಮೇಲ್ಗಡೆ ಇರುವಂಥ ಸಿಪ್ಪೆನೆಲ್ಲ ತೆಗೆದು ಈ ರೀತಿ ಅಡ್ಡಕ್ಕೆ ಕಟ್ ಮಾಡಿ ತಗೊಂಡಿದ್ದೀನಿ. ಈ ಥರ ನಾವು ಎರಡು ಪೀಸಾಗಿ ಮಾಡ್ಕೊಂಡಿರುವಂಥ ಈರುಳ್ಳಿನ ಫೋರ್ಕ್ ಸ್ಪೂನಲ್ಲಿ ಚುಚ್ಕೊಳ್ಳೋಣ. ಈ ರೀತಿ ಚುಚ್ಕೊಂಡಾದ್ಮೇಲೆ ಈ ಈರುಳ್ಳಿನ ತೆಳ್ಳು ಕಟ್ ಮಾಡೋದಕ್ಕೋಸ್ಕರ ನೋಡಿ ಈ ಥರ ಸ್ಲೈಸರ್ ತೊಗೊಂಡಿದ್ದೀನಿ. ಸ್ಲೈಸರಿಂದ ನಾವು ತುಂಬಾ ಈಸಿಯಾಗಿ ಫೋರ್ಕ್ ಸ್ಪೂನಿಂದ ಈರುಳ್ಳಿನ ಇಟ್ಕೊಂಡು ಕಟ್ ಮಾಡ್ಕೋಬೋದು. ಬಿಗಿನರ್ಸ್ಗಂತೂ ತುಂಬಾ ಈಸಿ ಆಗುವಂಥ ಟಿಪ್ಸ್ ಇದು. ನಮ್ಮ ಕೈಯಲ್ಲಿ ಗಾಯ ಆಗಿರ್ಬೋದು ಅಥವಾ ಬೆರಳಲ್ಲಿ ಉಗುರು ಸುತ್ತ ಬಂದಿರ್ಬೋದು ಅಥವಾ ಚಾಕು ಇಲ್ಲಾಂದ್ರೆ ಇಳಿಗೆ ಮನೆಯಿಂದ ಈರುಳ್ಳಿನ ಕಟ್ ಮಾಡೋದಕ್ಕೆ ಭಯ ಆಗ್ತಿರ್ಬೋದು. ಇಂಥ ಟೈಮಲ್ಲಿ ನಾವು ನೋಡಿ ಈ ರೀತಿ ಕಟ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಕೆಲಸ ಬೇಗನೆ ಆಗೋದ್ರ ಜೊತೆಗೆ ತುಂಬಾನೇ ಸಣ್ಣಗಿರುವಂಥ ಸ್ಲೈಸ್ ಆಗಿರುವಂಥ ಈರುಳ್ಳಿ ಸಿಗುತ್ತೆ. ಒಂದ್ಸಲ ನಾವು ಈರುಳ್ಳಿ ಸಿಪ್ಪೆನ ತೆಗೆದಿಟ್ಕೊಂಡ್ಬಿಟ್ರೆ ಸಾಕು, ಕೈಯಿಂದ ಮುಡ್ದೇನೆ ಟಕಟಕ ಅಂತ ಈರುಳ್ಳಿನ ಕಟ್ ಮಾಡ್ಕೋಬೋದು. ಈ ಟಿಪ್ಸ್ ನಿಮಗೆ ಯೂಸ್ಫುಲ್ ಅಂತ ಅನ್ಸಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಿಕ್ಕದೊಂದು ಬಟ್ಲು ತೊಗೊಂಡಿದ್ದೀನಿ. ಇದರಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಪುಡಿ ಉಪ್ಪನ್ನ ಹಾಕೋತಾ ಇದೀನಿ. ಇದು ಹಾಕೊಂಡಾದ್ಮೇಲೆ ಇದ್ರ ಜೊತೆಗೆ ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತಾ ಇದೀನಿ. ಒನ್ ಟೇಬಲ್ ಸ್ಪೂನ್ ಅಷ್ಟು ಕೊಬ್ಬರಿ ಎಣ್ಣೆ ಇದ್ರೆ ಇದಕ್ಕೆ ಸಾಕಾಗುತ್ತೆ. ಇವೆರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದನ್ನ ಇವಾಗ ಫ್ರಿಜ್ನಲ್ಲಿರುವಂಥ ಫ್ರೀಸರ್ನಲ್ಲಿ ಉಪಯೋಗಿಸ್ಕೋಬೇಕಾಗುತ್ತೆ. ನೋಡಿ, ಫ್ರಿಜ್ನ ಫ್ರೀಸರಲ್ಲಿ ಅವಾಗವಾಗ ಬೆಟ್ಟದಂತೆ ಐಸ್ ಫಾರ್ಮ್ ಆಗ್ತಾನೆ ಇರುತ್ತೆ. ಈ ಐಸ್ನೆಲ್ಲ ತೆಗೆದು ನಾವು ಹಾಗೆ ಬಿಟ್ಬಿಟ್ರೆ ದಿನದಿಂದ ದಿನಕ್ಕೆ ಐಸ್ ಜಾಸ್ತಿ ಆಗ್ತಾ ಹೋಗಿ ಕರೆಂಟ್ ಬಿಲ್ ಕೂಡ ಹೆಚ್ಚಾಗಿ ಬರ್ಬೋದು. ಇದಕ್ಕೋಸ್ಕರ ನೋಡಿ ಇದ್ರ ಪಕ್ಕದಲ್ಲಿ ಡಿಫ್ರೋಸ್ಟ್ ಬಟನ್ ಕೊಟ್ಟಿರ್ತಾರೆ. ಇದನ್ನು ನಾವು ಮೂರು ದಿನಕ್ಕೆ ಒಂದ್ಸಲ ಏನಾದರೂ ಪ್ರೆಸ್ ಮಾಡಬೇಕು. ಅಕಸ್ಮಾತ್ ಏನ ಪ್ರೆಸ್ ಮಾಡೋದಕ್ಕೆ ಮರೆತಾಗ ಐಸು ಜಾಸ್ತಿ ಸೇರ್ತಾನೆ ಹೋಗುತ್ತೆ. ಇವಾಗ ಇಲ್ಲಿರೋ ಅಂಥ ಐಸ್ನೆಲ್ಲ ತಕ್ಷಣಕ್ಕೆ ತೆಗೆಯೋದಕ್ಕೋಸ್ಕರ ನಾವು ರೆಡಿ ಮಾಡಿ ಇಟ್ಕೊಂಡಿರೋ ಅಂಥ ಕೊಬ್ಬರಿ ಎಣ್ಣೆ ಹಾಗೂ ಉಪ್ಪನ್ನ ಇದ್ರ ಮೇಲ್ಗಡೆ ಅಪ್ಲೈ ಮಾಡ್ಕೊಳ್ಳೋಣ. ನೋಡಿ, ನಾನು ಅಪ್ಲೈ ಮಾಡ್ಕೋತಾ ಇದೀನಿ. ಈ ಥರ ನಾವು ಫ್ರೀಸರ್ನಲ್ಲಿರೋ ಅಂಥ ಐಸ್ ಗಡ್ಡೆ ಮೇಲೆಲ್ಲ ಉಪ್ಪು ಹಾಗೂ ಕೊಬ್ಬರಿ ಎಣ್ಣೆನ ಹಚ್ಕೊಡೋದ್ರಿಂದ ಒಂದು ಗ್ರೀಸ್ ಥರ ಫಾರ್ಮ್ ಆಗಿ ಇಲ್ಲಿರೋ ಅಂಥ ಐಸ್ ಎಲ್ಲ ಬೇಗ ಕರಗೋದಕ್ಕೆ ಶುರುವಾಗುತ್ತೆ. ನೋಡಿ, ಐಸ್ ಎಲ್ಲೆಲ್ಲಿದೆಯೋ ಅಲ್ಲೆಲ್ಲ ಇದನ್ನ ಅಪ್ಲೈ ಮಾಡಿಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷ ತನಕ ಹಾಗೆ ಬಿಟ್ಬಿಡ್ಬೇಕು. ಇಲ್ಲಿರೋ ಐಸ್ ಎಲ್ಲ ಪೂರ್ತಿಯಾಗಿ ಕರಗಿ ಹೊಟ್ಟೋಗ್ಬಿಡುತ್ತೆ. ನೋಡಿ, ಈ ಥರ ಒಂದ್ಸಲ ಐಸನ್ನೆಲ್ಲ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ಮತ್ತೆ ಐಸ್ ಫಾರ್ಮ್ ಆಗದೆ ಇರೋದಕ್ಕೋಸ್ಕರ ಸ್ವಲ್ಪ ಕೊಬ್ಬರಿ ಎಣ್ಣೆನ ಇದ್ರ ಒಳಗಡೆ ಎಲ್ಲ ಹಚ್ಕೊಳ್ಳೋಣ. ಈ ಥರ ನಾವು ಹಚ್ಕೊಂಡಾಗ ಒಂದು ಕೋಟಿಂಗ್ ಥರ ಫಾರ್ಮ್ ಆಗಿ ಮತ್ತೆ ಐಸು ಸೇರ್ದಿರೋ ಹಾಗಾಗುತ್ತೆ. ಐಸು ಸೇರಿದ್ರೂ ಅದು ನಿಲ್ಲೋದಿಲ್ಲ, ಹಾಗೆ ಪೂರ್ತಿಯಾಗಿ ಜಾರ್ಕೊಂಡು ಹೊಟ್ಟೋಗುತ್ತೆ. ಈ ಥರ ನಾವು ವಾರಕ್ಕೊಂದ್ಸಲನಾದರೂ ಮಾಡೋದ್ರಿಂದ ಡಿಫ್ರಾಸ್ಟ್ ಬಟನ್ ಪ್ರೆಸ್ ಮಾಡ್ದಿದ್ರು ಚಿಂತೆ ಮಾಡಬೇಕಾಗಿಲ್ಲ. ಅಷ್ಟೇ ಅಲ್ಲದೆ ಕರೆಂಟ್ ಬಿಲ್ ಕೂಡ ಹೆಚ್ಚಿಗೆ ಬರೋದಿಲ್ಲ. ನೋಡಿ, ಒಂದು ಚಿಕ್ಕ ಮಣ್ಣಿನ ದೀಪ ತಗೊಂಡಿದ್ದೀನಿ. ಇದರಲ್ಲಿ ಅರ್ಧ ಹೋಳು ನಿಂಬೆಹಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಟ್ ಮಾಡ್ಕೊಂಡಿರೋಂಥ ನಿಂಬೆಹಣ್ಣು ಮೇಲ್ಗಡೆ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಬೇಕಿಂಗ್ ಸೋಡಾನ ಹಾಕೋತಾ ಇದೀನಿ. ಈ ಥರ ನಿಂಬೆಹಣ್ಣು ಹಾಗೂ ಬೇಕಿಂಗ್ ಸೋಡಾ ಹಾಕಿಟ್ಕೊಂಡಿರೋ ಅಂಥ ಮಣ್ಣಿನ ದೀಪನ ಹಾಗೆ ತಗೊಂಡೋಗಿ ಫ್ರಿಜ್ಜಲ್ಲಿ ಇಟ್ಕೊಳ್ಳೋಣ. ನಾವು ಫ್ರಿಜ್ನಲ್ಲಿ ವೆರೈಟಿ ಆಗಿರುವಂಥ ಫುಡ್ ಐಟಮ್ಸ್ನೆಲ್ಲ ಇಟ್ಕೊಳ್ಳೋದ್ರಿಂದ ಕೆಲವೊಂದ್ಸಲ ಇದರಿಂದ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ. ಅಷ್ಟೇ ಅಲ್ಲದೆ ಕೆಲವೊಂದ್ಸಲ ನಾನ್ ವೆಜ್ ಕೂಡ ಇಟ್ಟಿರೋದ್ರಿಂದ ಅದ್ರ ಸ್ಮೆಲ್ ಕೂಡ ಬರ್ತಿರುತ್ತೆ. ಈ ಥರ ಯಾವುದೇ ರೀತಿ ಕೆಟ್ಟ ಸ್ಮೆಲ್ ಬರ್ದಿರೋದಕ್ಕೋಸ್ಕರ ಇದನ್ನೇ ಇಟ್ಕೊಳ್ಳೋಣ. ಇದ್ರಲ್ಲಿ ಹಾಕಿರೋಂಥ ಬೇಕಿಂಗ್ ಸೋಡಾ ಫ್ರಿಜ್ನಲ್ಲಿರುವಂಥ ಕೆಟ್ಟ ಸ್ಮೆಲ್ಲೆಲ್ಲ ಅಬ್ಸರ್ವ್ ಮಾಡಿಕೊಂಡು ಒಂದು ಒಳ್ಳೆ ಫ್ರೆಶ್ ಸ್ಮೆಲ್ಲು ಕೊಡುತ್ತೆ. ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದ್ರೆ ಮರಿದಿನೇ ಟ್ರೈ ಮಾಡಿ ನೋಡಿ. ಅಷ್ಟೇ ಅಲ್ಲದೆ ನೀವು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಅವ್ರಿಗೂ ಸಹ ಯೂಸ್ ಆಗುತ್ತೆ. ಈ ಥರ ಇರುವಂಥ ಸ್ಟೀಲ್ ಸ್ಕ್ರಬ್ಬನ್ನು ಮನೇಲಿರುವಂಥ ಪಾತ್ರೆಗಳನ್ನ ಕ್ಲೀನ್ ಮಾಡೋದಕ್ಕೆ ಅಂತ ಉಪಯೋಗಿಸ್ತಾನೆ ಇರ್ತೀವಿ. ಆದರೆ ಈ ಸ್ಕ್ರಬ್ಬನ್ನು ನಾವು ಸರಿಯಾಗಿ ಕ್ಲೀನ್ ಮಾಡಿದೀವ ಅಂದರೆ ಖಂಡಿತವಾಗ್ಲೂ ಇಲ್ಲ. ಸುಮ್ಮನೆ ಹಾಗೆ ಕ್ಲೀನ್ ಮಾಡಿ ಇಟ್ಟಿರ್ತೀವಿ. ಈ ಥರ ನಾವು ಸಿಂಪಲಾಗಿ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಾಗ ಈ ಸ್ಟೀಲ್ ಸ್ಕ್ರಬ್ಬರಲ್ಲಿ ಇನ್ನೂ ಅಲ್ಪ ಸ್ವಲ್ಪ ಫುಡ್ ಐಟಮ್ಸ್ ಎಲ್ಲ ಹಾಗೆ ಇರುತ್ತೆ. ಇದರಿಂದ ಬ್ಯಾಕ್ಟೀರಿಯಾ, ವೈರಸ್, ಫಂಗಸ್ ಇವೆಲ್ಲನೂ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಈ ಥರ ಸ್ಕ್ರಬ್ಬನ್ನು ನಾವು ಹಾಗೆ ಪಾತ್ರೆ ತೊಳೆಯೋಕ್ಕೆ ಉಪಯೋಗಿಸೋದು ಅಷ್ಟು ಒಳ್ಳೇದಲ್ಲ. ಅದಕ್ಕಾಗಿ ನೋಡಿ, ಇದನ್ನ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಳೋದಕ್ಕೋಸ್ಕರ ಒಂದು ಬಟ್ಲಲ್ಲಿ ಬೆಚ್ಚಗಿರುವಂಥ ಬಿಸಿ ನೀರನ್ನ ತಗೊಂಡಿದ್ದೀನಿ. ಇದರಲ್ಲಿ ನಾವು ಜ್ಯೂಸ್ ಮಾಡೋದಕ್ಕೆ ಹಾಗೂ ಅರ್ಧಂಬರ್ಧ ಉಪಯೋಗಿಸಿರೋಂಥ ನಿಂಬೆಹಣ್ಣ ಇದರಲ್ಲಿ ಹಾಕಿಟ್ಕೋತಾ ಇದೀನಿ. ನೆಕ್ಸ್ಟ್ ಇದರಲ್ಲಿ ಕಾಲು ಟೇಬಲ್ ಸ್ಪೂನ್ ಅಷ್ಟು ಬೇಕಿಂಗ್ ಸೋಡಾನ ಹಾಕಿಟ್ಕೊಂಡು ನೀರನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದೀನಿ. ಇದಾದ್ಮೇಲೆ ನಾವು ಕ್ಲೀನ್ ಮಾಡ್ಕೋಬೇಕಾಗಿರೋ ಅಂಥ ಸ್ಕ್ರಬ್ಬನ್ನು ಇದರಲ್ಲಿ ಮುಳುಗ್ಸಿಟ್ಕೊಳ್ಳೋಣ. ಬೇಕಿಂಗ್ ಸೋಡಾ ಗಾಳಿಲಿರೋ ಅಂಥ ಕೆಟ್ಟ ವಾಸನೆಲ್ಲ ಅಬ್ಸರ್ವ್ ಮಾಡ್ಕೊಳ್ಳೋದಷ್ಟೇ ಅಲ್ಲದೇನೆ ಕ್ಲೀನಿಂಗ್ ಪರ್ಪಸ್ ಕೂಡ ಬಳಸೋದ್ರಿಂದ ಚೆನ್ನಾಗಿ ಕ್ಲೀನ್ ಮಾಡ್ಕೊಡುತ್ತೆ. ನೋಡಿ, ಈ ನೀರಿನಲ್ಲಿ ಒಂದು ಹತ್ತು ನಿಮಿಷ ಹಾಕಿಟ್ಟಾದ್ಮೇಲೆ ಇದನ್ನ ನಾನು ಕ್ಲೀನ್ ಮಾಡ್ಕೋತಾ ಇದೀನಿ. ಅಂದರೆ ರನ್ನಿಂಗ್ ವಾಟರಲ್ಲಿ ಕ್ಲೀನ್ ಮಾಡ್ಕೋಬೇಕು. ಅವಾಗಲೇ ಇದ್ರ ಒಳಗಡೆ ಸೇರ್ಕೊಂಡಿರೋ ಅಂಥ ಫುಡ್ ಐಟಮ್ಸ್ ಎಲ್ಲ ಆಚೆ ಕಡೆ ಬಂದ್ಬಿಡುತ್ತೆ. ಈ ಥರ ನಾವು ಕ್ಲೀನ್ ಮಾಡ್ಕೊಂಡಾದ್ಮೇಲೆ ಇದನ್ನ ಇವಾಗ ನಾವು ಬಿಸಿಲಲ್ಲಿ ಇಟ್ಟು ಒಣಗಿಸ್ಕೋಬೇಕಾಗುತ್ತೆ. ಈ ಥರ ಕಡಿಮೆ ಅಂದ್ರೂ ವಾರಕ್ಕೆ ಎರಡು ಸಲಿನಾದ್ರೂ ಈ ಮೆಥಡಲ್ಲಿ ಕ್ಲೀನ್ ಮಾಡಿಕೊಂಡು ಬಿಸಿಲಲ್ಲಿಟ್ಟು ಒಣಗಿಸ್ಕೊಳ್ಳೋದ್ರಿಂದ ನಾವು ಯೂಸ್ ಮಾಡುವಂಥ ಸ್ಕ್ರಬ್ಬರು ತುಂಬಾನೇ ಕ್ಲೀನ್ ಆಗಿರುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ಟಿಪ್ಸ್ ಎಲ್ಲ ನಿಮಗೆ ಇಷ್ಟ ಇರುತ್ತೆ ಅನ್ಕೋತೀನಿ. ಯಾವ ಟಿಪ್ ಇಷ್ಟ ಆಯಿತು ಅಂತ ಮರೀದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಇದೇ ಥರ ಇನ್ನೊಂದು ಯೂಸ್ಫುಲ್ ಆಗಿರೋ ವಿಡಿಯೋದಲ್ಲಿ ಮೀಟ್ ಮಾಡೋಣ. Take care, bye.